ಸರ್, ಉಳಿದಿದ್ದೆಲ್ಲದನ್ನು ಕೋಮಲ್ ಸರ್ ಮಾತಾಡ್ತಾರೆ. ಅವ್ರಿಗೆ ಇದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಹೆಚ್ಚಿನ ನಾಲೆಜ್ ಇದೆ. ನಿಮ್ಗೆಲ್ಲ ಅಪ್ಡೇಟು ನಿಮ್ಗೆ ಅವರೇ ಕೊಟ್ಬಿಡ್ತಾರೆ ಸರ್. ನಾನು ತುಂಬಾ ಚಿಕ್ಕವಳಾಗ್ತೇನೆ ಆಕ್ಚುಲಿ. ಇಷ್ಟು ಟೈಮ್ ತಗೊಂಡಿರೋದೇನೆ ನನ್ನ ಏನೋ ಎಲ್ಲ ನಮ್ಮವರು ಅನ್ನೋ ಧಾರಾಳತೆಯಲ್ಲಿ ತಗೊಂಡ್ಬಿಟ್ಟಿದ್ದೀನಿ ನಾನು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇನ್ನು ಉಳಿದಿದ್ದ ಎಲ್ಲ ಇನ್ಫಾರ್ಮೇಶನ್ ಕೋಮಲ್ ಕುಮಾರ್ ಸರ್ ಕೊಡ್ತಾರೆ. Thank you so much, sir, and patience ಇಂದ ನನ್ನ ಮಾತು ಕೇಳಿಸ್ಕೊಳ್ಳೋದಕ್ಕೆ ನಿಮ್ಮೆಲ್ರಿಗೂ thank you so much.
Thank you. Thank you, thank you so much. Last ನಾನು ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ಪಟ್ ಅಂತ, 2 10 ಸೆಕೆಂಡ್ ಪ್ರಶ್ನೆ. ಅಲ್ಲ, ಆಕ್ಟಿಂಗ್ ಆಯ್ತು, ಪ್ರೊಡ್ಯೂಸಿಂಗ್ ಆಯ್ತು, ಈಗ ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ಒಂದು ಕಾನ್ಕರ್ ಮಾಡುವಂತಹ ಯಾವ್ದಾದ್ರು ಫೀಲ್ಡ್ ಇದೆಯಾ ಈಗ? ಇದೇ ಸಿನಿಮಾ ಇಂಡಸ್ಟ್ರಿ ಡೈರೆಕ್ಷನ್ ಅಥವಾ ಬೇರೆದೇನಾದ್ರು ಇದೆಯಾ?
ಸರ್, ಆಸೆಗಳಿಗೆ ಏನು ಸರ್, ಬಹಳಷ್ಟಿರುತ್ತೆ.
ಇದೆಯಾ? ಬರುತ್ತೆ ಹಾಗಿದ್ರೆ.
I don't leave any stone untouched. ಆ ಥರದೊಂದು ಪಾಲಿಸಿ ನನ್ನ ತುಂಬ ವರ್ಷದ ಹಿಂದೆಯಿಂದ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಏನು ಎಲ್ಲದರಲ್ಲೂ ನಾವು ಏನೋ ಹೆಜ್ಜೆ ಇಟ್ಟಿದ ತಕ್ಷಣ ನಾವೇನೋ ಸಖತ್ತಾಗಿ ಮಾಡ್ಬಿಡ್ತೀವಿ, ಸಕ್ಸಸ್ಫುಲ್ ಆಗೇ ಬಿಡ್ತೀವಿ ಅನ್ನೋ ಥರದ್ದೇನಿಲ್ಲ. ಬಟ್ ಟಚ್ ಮಾಡದೆ ಹೋದ್ರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ನಾವು ಯಾವತ್ತಾದ್ರೂ ಒಂದು ದಿವಸ ಅದನ್ನು ಅಚೀವ್ ಮಾಡ್ಬೋದು ಅಂತ?
ಕರೆಕ್ಟ್, ಖಂಡಿತ.
ಸೊ ಹಾಗಾಗಿ ನೀವು ಪೇಂಟಿಂಗ್, ಟಿಂಕರಿಂಗ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊ ಬಂದಿದ್ದೀರಿ ಅಂತ ನನಗೆ ಗೊತ್ತಾಯ್ತು. ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಇನ್ನು ಹೆಚ್ಚೆಚ್ಚು ಪೇಂಟಿಂಗ್, ಟಿಂಕರಿಂಗ್ ನೋಡುವಂತಹ ಅವಕಾಶ ನಿಮಗೆ ಸಿಗ್ಲಿ.
Thank you, thank you so much. ಹೌದು, ಎಲ್ಲೋದ್ರು.